ದೀಪಕ್ ಚಿಂಚೋರೆ ಮಾದರಿ ವ್ಯಕ್ತಿ, ನೂರು ಕಾಲ ಬಾಳಿ ಬದುಕಲಿ: ರಾಜ್ಯ ಪ್ರಧಾನ ಕಾರ್ಯದರ್ಶಿ ಮೆಹಬೂಬ್ ಖಾನ್ ಪಠಾಣ್. ಪತ್ನಿಯ ಮತ್ತು ಕಾರ್ಯಕರ್ತರ ಸಹಕಾರವಿದ್ದರೆ ಸಾಧಿಸಿದ್ದೇನೆ, ಸಾಧಿಸುತ್ತೇನೆ: ದೀಪಕ್ ಚಿಂಚೋರೆ. ನಮಸ್ಕಾರ ವೀಕ್ಷಕರೇ, All India Social Media Union ಪ್ರಸ್ತುತಿ ಟೈಮ್ ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಗುರುರಾಜ್ ಮಾಡುವ ನಮಸ್ಕಾರಗಳು. ಸಮಾಜದಲ್ಲಿ ಬಾಳಿ ಬದುಕುತ್ತಿರುವ ಪ್ರತಿಯೋರ್ವ ಉಳ್ಳವರು ಅಥವಾ ಉಳ್ಳದವರು ಸಾಮಾಜಿಕ ನೋವು ನಿವಾರಕರಾಗಿ ಕೆಲಸ ಮಾಡಿದರೆ ಮಾತ್ರ ಆ ಭಗವಂತ ಮೆಚ್ಚುತ್ತಾನೆ. ಈ ನಿಟ್ಟಿನಲ್ಲಿ ಧಾರವಾಡ ಎಪ್ಪತ್ನಾಲ್ಕು ಮತಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಮತ್ತು ಸಮಾಜವಾದಿ ಮಾನವೀಯತೆಯ ಹರಿಕಾರ ಶ್ರೀ ದೀಪಕ್ ಚಿಂಚೋರೆ ಮಾದರಿಯಾಗಿ ಬದುಕುತ್ತಿದ್ದಾರೆಂದು ರಾಜ್ಯ ಅಲ್ಪಸಂಖ್ಯಾತರ ಪ್ರಧಾನ ಕಾರ್ಯದರ್ಶಿ ಮೆಹಬೂಬ್ ಖಾನ್ ಪಠಾಣ್ ಹೇಳಿದರು. ಧಾರವಾಡ ನಗರದ ಮರಾಠ ಕಾಲೋನಿಯಲ್ಲಿರುವ ದೀಪಕ್ ಚಿಂಚೋರೆ ಅವರ ಅಭಿಮಾನಿಗಳ ಬಳಗದ ವತಿಯಿಂದ ಹಮ್ಮಿಕೊಂಡಿದ್ದ ದೀಪಕ್ ಚಿಂಚೋರೆ ದಂಪತಿಗಳ ಮದುವೆ ವಾರ್ಷಿಕೋತ್ಸವ ಸಮಾರಂಭದಲ್ಲಿ ಪಾಲ್ಗೊಂಡು ಮೆಹಬೂಬ್ ಖಾನ್ ಪಠಾಣ್ ಮಾತನಾಡಿದರು. ದೀಪಕ್ ಚಿಂಚೋರೆ ಹಾಗೂ ಅವರ ಧರ್ಮಪತ್ನಿ ಇಬ್ಬರು ಸಮಾಜಕ್ಕೆ ಮಾದರಿಗಳಾಗಿ ಬದುಕುತ್ತಿದ್ದಾರೆ. ಅವರ ಮನೆ ಬಾಗಿಲಿಗೆ ಯಾರೇ ಬಂದರೂ ಅವರ ಜಾತಿ, ಮತ, ಪಕ್ಷ ವಿಚಾರಿಸದೆ ತಮ್ಮ ತನು ಮನ ಧನದಿಂದ ಕೈಲಾದಷ್ಟು ಸಹಾಯ ಸಹಕಾರ ಮಾಡುವ ಶರಣರು ಎಂದು ಮೆಹಬೂಬ್ ಖಾನ್ ಪಠಾಣ್ ಶ್ಲಾಘಿಸಿದರು. ದೀಪಕ್ ಚಿಂಚೋರೆ ಅಭಿಮಾನಿಗಳ ಬಳಗದ ಅಧ್ಯಕ್ಷ ಮತ್ತು ರಾಜ್ಯ ಹಿಂದುಳಿದ ವರ್ಗಗಳ ಉಪಾಧ್ಯಕ್ಷರಾದ ನಾಗರಾಜ್ ಗುರಿಕಾರ್ ಶುಭ ಹಾರೈಸಿ ಮಾತನಾಡಿದ ಅವರು, ಅಭಿಮಾನಿಗಳ ಹಾಗೂ ಕಾರ್ಯಕರ್ತರ ಒತ್ತಾಸೆಗಳ ಮೇರೆಗೆ ದೀಪಕ್ ಚಿಂಚೋರೆ ಅವರು ಸಮಾರಂಭಗಳಲ್ಲಿ ಭಾಗಿಯಾಗುತ್ತಾರೆ ಎಂದರು. ದೀಪಕ್ ಚಿಂಚೋರೆ ತತ್ವಗಳಲ್ಲಿ ಒಂದಾಗಿರುವ ಎಲ್ಲಿವರೆಗೆ ಕಾರ್ಯಕರ್ತರು ಆರ್ಥಿಕವಾಗಿ ಬಲಿಷ್ಠರಾಗುವುದಿಲ್ಲವೋ ಅಲ್ಲಿಯವರೆಗೆ ಆಯಾ ಪಕ್ಷಗಳು ಗಟ್ಟಿಯಾಗಿ ಬೆಳೆಯುವುದಿಲ್ಲ ಸದಾ ಚಿಂಚೋರೆ ಅವರು ಹೇಳುತ್ತಲೇ ಎಚ್ಚರಿಸುತ್ತಲೇ ಬಂದಿದ್ದಾರೆಂದು ನಾಗರಾಜ್ ಗುರಿಕಾರ್ ಹೇಳಿದರು. ಅಭಿಮಾನಿಗಳ ಬಳಗ ಏರ್ಪಡಿಸಿದ್ದ ಸಮಾರಂಭದಲ್ಲಿ ದೀಪಕ್ ಚಿಂಚೋರೆ ಮಾತನಾಡಿ ಶುಭ ಹಾರೈಸಿದ ಎಲ್ಲ ಅಭಿಮಾನಿಗಳಿಗೆ, ಕಾರ್ಯಕರ್ತರಿಗೆ ಧನ್ಯವಾದಗಳನ್ನು ಅರ್ಪಿಸಿ ಮಾತನಾಡಿದ ಅವರು, ನನಗೆ ಪಕ್ಷದಲ್ಲಿ, ಸಮಾಜದಲ್ಲಿ, ರಾಜಕೀಯದಲ್ಲಿ ಉನ್ನತ ಸ್ಥಾನಮಾನ ಸಿಗುವಂತೆ ಮಾಡಿದ್ದು ಪಕ್ಷದ ಕಾರ್ಯಕರ್ತರು, ಅಭಿಮಾನಿಗಳು. ನನಗೆ ಕಾರ್ಯಕರ್ತರು ಮತ್ತು ಅಭಿಮಾನಿಗಳೇ ದೇವರು. ಸಂವಿಧಾನವೇ ಮಹಾನ್ ಗ್ರಂಥ. ಸಮಾಜದಲ್ಲಿ, ರಾಜಕೀಯದಲ್ಲಿ ನನ್ನ ಸಾಧನೆಗೆ ಧರ್ಮಪತ್ನಿ ಹಾಗೂ ಕಾರ್ಯಕರ್ತರೇ ಕಾರಣರು. ಇವರು ಸಾಥ್ ನನಗೆ ಇದ್ದರೆ ಯಾವುದೇ ಯುದ್ಧ ಗೆದ್ದೇ ಗೆಲ್ಲುತ್ತೇನೆ. ನನ್ನ ಜೀವ ಇರುವವರೆಗೂ ಸಮಾಜ ಸೇವೆ, ಪಕ್ಷ ಸೇವೆ, ಕಾರ್ಯಕರ್ತರ ಸೇವೆ ಮಾಡುತ್ತೇನೆಂದು ಹೇಳಿದರು. ಈ ಸಮಾರಂಭದಲ್ಲಿ ಕಾರ್ಯಕರ್ತರಾದ ಗೌಸ್ ಖಾನ್ ನವಲೂರ್, ಆನಂದ್ ಮೂಷಣ್ಣವರ್, ಮಂಜುನಾಥ್ ಭೋವಿ, ನಾಗರಾಜ್ ಹಳ್ಯಾಳ್, ಆನಂದ್ ಜಾಧವ್, ಗೀತಾ ತಾಂಶಿ, ಸ್ವಾತಿ ಮಾಳಗಿ, ರಜಿಯಾ ಬೇಗಂ ಸಂಗೊಳ್ಳಿ, ಗೀತಾ ಗುತ್ತೆ, ಯಾಮಾ ರಿಚಾರ್ಡ್ ಮತ್ತು ಅನೀಶ್ ಸೌಹಾರ್ದ ಸಹಕಾರಿ ಸಂಘದ ಸದಸ್ಯರು, ಪದಾಧಿಕಾರಿಗಳು ಸೇರಿದಂತೆ ಅಭಿಮಾನಿಗಳು, ಕಾರ್ಯಕರ್ತರು ಹಾಜರಿದ್ದರು. ಹಾಗಾದರೆ ಬನ್ನಿ ವೀಕ್ಷಕ ಮಹಾಪ್ರಭುಗಳೇ, ನೇರವಾಗಿ ನಮ್ಮ channel All India Social Media Union ಪ್ರಸ್ತುತಿ ಟೈಮ್ ನ್ಯೂಸ್ ನಿಮ್ಮನ್ನು ನೇರವಾಗಿ ಕರೆದುಕೊಂಡು ಹೋಗ್ತಾ ಇದೆ ಆ ಸಮಾರಂಭಕ್ಕೆ. ಬನ್ನಿ ನೋಡೋಣ ಯಾರ್ಯಾರು ಏನೇನು ಕೊಡ್ತಾ ಇದ್ದಾರೆ, ಯಾರ್ಯಾರು ಏನೇನು ಶುಭ ಹಾರೈಸ್ತಾ ಇದ್ದಾರೆ. ನೋಡಿ ಯಾವ ರೀತಿ ದಿವ್ಯ ಭವ್ಯ ಸಮಾರಂಭವನ್ನು ಸರಳವಾಗಿ ವಿರಳವಾಗಿ ಆಚರಿಸ್ತಾ ಇದ್ದಾರೆ. ಬನ್ನಿ ನೇರವಾಗಿ ಅಲ್ಲಿಗೆ ಕರೆದುಕೊಂಡು ಹೋಗ್ತಾ ಇದ್ದೀನಿ. ನಮಸ್ಕಾರ.
ಅಭಿಮಾನ ಸೋಲಿಗೂ ಸೋಲದ ಗೆದ್ದರು ಬೀಗದ ಒಬ್ಬರ ನಮ್ ಯಜಮಾನ. ಪ್ರೀತಿಗೆ ಅತಿಥಿ ಸ್ನೇಹಕ್ಕೆ ಸಾರಥಿ, ಬಾಳಿನಲ್ಲಿ ಎಂದಿಗೂ ನಿನ್ನ ಹೆಸರೇ ಸವಾಲು. ಏಳು ಬೀಳು ಆಟದಿ ನಿನ್ನ ನಡೆಯೇ ಕಮಾಲು. ನಿಂತ ನೋಡು ಯಜಮಾನ, ನಿಂತ ನೋಡು ಯಜಮಾನ.
ಹಸಿದಾಗ ಅನ್ನ, ದಣಿದಾಗ ನೀರು ಕೊಡದಿದ್ದ ಮೇಲೆ ಏನ್ ಚಂದವೋ, ಏನ್ ಚಂದವೋ. ಮನಸ್ಸಿದ್ದು ಪ್ರೀತಿ, ಕೈಯಿದ್ದು ದಾನ ಕೊಡದಿದ್ದ ಮೇಲೆ ಏನ್ ಚಂದವೋ, ಏನ್ ಚಂದವೋ. ಭೂಮಿ ತಾಯಿ ತಂದ ಬೆವರಿನ ಸಿರಿ ಹಂಚಿಕೊಂಡು ತಿನ್ನದೇ ಇದ್ರೆ ಏನ್ ಚಂದವೋ. ಹಸಿದಾಗ ಅನ್ನ, ದಣಿದಾಗ ನೀರು ಕೊಡದಿದ್ದ ಮೇಲೆ ಏನ್ ಚಂದವೋ, ಏನ್ ಚಂದವೋ. ಭೂಮಿ ತಾಯಿ ತಂದ ಬೆವರಿನ ಸಿರಿ ಹಂಚಿಕೊಂಡು ತಿನ್ನದೇ ಇದ್ರೆ ಏನ್ ಚಂದವೋ. ಹಸಿದಾಗ ಅನ್ನ, ದಣಿದಾಗ ನೀರು ಕೊಡದಿದ್ದ ಮೇಲೆ ಏನ್ ಚಂದವೋ, ಏನ್ ಚಂದವೋ.